ನಮಸ್ಕಾರ. ಎಲ್ಲೋ ಕೆಲವು ವ್ಯಕ್ತಿಗಳ ನಡುವಿನ ಸ್ನೇಹ ಬಹಳ ಅಪರೂಪದ್ದಾಗಿರ್ತದೆ, ಅದ್ಭುತವಾಗಿರ್ತದೆ. ನಾವು ನೋಡಿರ್ತೀವಿ, ಅವರು ಕಾವಿನ ತನೂ ಚೂಡಿಯಾಗಿರ್ತಾರ ಮತ್ತು ಅಷ್ಟೇ ಅದ್ಭುತ ಸ್ನೇಹವನ್ನ ನಿಭಾಯಿಸಿರ್ತಾರೆ. ನಮಗೂ ನಿಮಗೂ ಅಲ್ಲಿ ಇಲ್ಲಿ ಸ್ನೇಹ ಸಿಗ್ತದ, ಸ್ನೇಹವನ್ನ ಮಾಡ್ಕೋತೀವಿ, ಸ್ನೇಹಿತರಾಗಿರ್ತೀವಿ, ಮತ್ತ ಕಾಲ ಸೇರಿದಂತೆ ದೂರ ಹಾಕ್ತೀವಿ. ಮತ್ ನಮ್ಮ ನಮ್ಮ ಕೆಲ್ಸಕ್ಕೆ ನಾವೆಲ್ಲೇ ಹೋಗ್ತೀವಿ, ಅವ್ರವ್ರ ಕೆಲ್ಸಕ್ಕೆ ಅವರೆಲ್ಲೇ ಹೋಗ್ತಾರೆ. ಮತ್ತೆ ಯಾವಾಗ ಸಿಕ್ಕಾಗ ಅಷ್ಟೇ ಮಾತಾಡ್ತೀವಿ, ಅದೇ ಆತ್ಮೀಯತೆಯಿಂದ ಮಾತಾಡ್ತೀವಿ, ಎಲ್ಲ ಆಗ್ತದ ಕರೆ. ಆದರೆ ಮಾದರಿ ಸ್ನೇಹ ಅನ್ನೋದು ಆಗಿರ್ಲಲ್ಲಿ. ಇಬ್ಬರ ಉತ್ತಮ ವ್ಯಕ್ತಿಗಳ ನಡುವಿನ ಸ್ನೇಹ ಹೆಂಗಿರ್ತದಂದ್ರ ಅದು ಕಬ್ಬಿನಂತೆ ಇರ್ತದ. ಹೆಂಗ ಕಬ್ಬು ನೋಡ್ರ, ಅದು ಬಾಗಸ್ರಿ, ಸೀದಾ ಮಾಡ್ರಿ, ಮುರಿರಿ, ರೂಪ್ರಿ, ಏನೇ ಮಾಡಿದ್ರು ಅದು ಮಾತ್ರ ಸಿಹಿ ರಸ ಕೊಡೋದ್ ಬಿಡೋದಿಲ್ಲ. ಏನ್ ಮಾಡಿದ್ರು ಅದರಿಂದ ಸಿಹಿ ರಸ ಮಾತ್ರ ಸಿಗ್ತದ. ಹಂಗ ಇಬ್ಬರ ವ್ಯಕ್ತಿಗಳ ಉತ್ತಮ ಅತ್ಯುತ್ತಮ ವ್ಯಕ್ತಿಗಳ ಮಧ್ಯದಲ್ಲಿನ ಸ್ನೇಹನೂ ಕೂಡ ಕಬ್ಬಿನಂತೆ. ಅವರು ಒಬ್ರಿಗೊಬ್ರು ಸಿಹಿನೇ ಕೊಡ್ತಿರ್ತ ಹೊರ್ತು ಹಾಗಲಕಾಯಿ ಎದ್ದು ಇರಲ್ಲ ಅವ್ರ ಮನಸ್ಸಿನಾಗ, ಕಬ್ಬೇ ಇರ್ತದ. ಸ್ವಲ್ಪ ವ್ಯತ್ಯಾಸ ಬಂದ್ರೂ ಅಲ್ಲಿನೂ ಸಿಹಿನೇ ಇರ್ತದ. ಹಂಗಾಗಿ ಅವರು ಸ್ನೇಹ ಮುರಿಯದ ಸ್ನೇಹ ಆಗಿತ್ತು. ಯಾಕಂದ್ರೆ ಅಷ್ಟು ಅರ್ಥ ಮಾಡ್ಕೊಂಡಿರ್ತಾರ ಅವ್ರು. ಅವರಿಬ್ಬರ ಮಧ್ಯದಲ್ಲಿ ಅದ್ಭುತವಾದ ಹೊಂದಾಣಿಕೆ ಇರ್ತದ, ಅರ್ಥೈಸಿಕೊಳ್ಳುವಿಕೆ ಇರ್ತದೆ. ಏನೋ ಸಮಸ್ಯೆ ಬಂದಿರ್ತದೆ, ಏನೋ ಅಪಾರ್ಥ ಆಗಿರ್ತದೆ, ಏನೋ ತೊಂದರೆ ಆಗಿರ್ತದೆ. ಆದ್ರೆ ದುಡುಕಿ ಸ್ನೇಹವನ್ನ ಮುರ್ಕೊಂಡು ಹಾಗಲಕಾಯಿ ಮಕ್ಕೊಲ್ಲ ಅವ್ರು. ಮುರ್ಕೊಂಡ್ರು ಕಬ್ಬಿನಂಗ್ ಮಕ್ಕೊಂಡಿರ್ತಾರ. ಮತ್ತ ಅದರಿಂದ ಸಿಹಿ ಬರ್ತದ. ಆ ಸಿಹಿಯಿಂದ ಮತ್ತು ಇಬ್ಬರ ಮನಸ್ಸುಗಳು ಸರಿ ಆಗ್ತಾವ. ಮತ್ತೆ ಇಲ್ಲಿ ಸ್ನೇಹ ಅನ್ನೋದು ಕೇವಲ ಒಬ್ಬರಿಂದ ಆಗ್ತಕ್ಕಂಥದ್ದಲ್ಲ, ಇಬ್ಬರಿಂದ. ಆ ಕಡೆ ವ್ಯಕ್ತಿನೂ ಅಷ್ಟೇ ಡೆಡಿಕೇಟಿವ್ ಆಗಿರ್ಬೇಕು, ಈ ಕಡೆ ವ್ಯಕ್ತಿನೂ ಅಷ್ಟೇ ಡೆಡಿಕೇಟಿವ್ ಆಗಿರ್ಬೇಕು. ಸಮರ್ಪಣಾ ಮನೋಭಾವ ಇಬ್ಬರಲ್ಲಿ ಇತ್ತು ಅಂದ್ರ ಅಲ್ಲಿ ಸ್ನೇಹದ ಸೌಧ ನಿರ್ಮಾಣ ಆಗ್ತಾವ. ಅದ್ಭುತವಾದ ಒಂದು ಸ್ನೇಹ ನೋಡ್ಲಿಕ್ಕೆ ಸಿಗ್ತದ. ಸ್ನೇಹ ಕೆಡಲಿಕ್ಕೆ ಕಾರಣ ಏನಂತಂದ್ರೆ, ಮನುಷ್ಯನ ಜೀವನ ನೀರಿನ ಮೇಲಿನ ಗುಳ್ಳೆ ಅಂತ ನಾವ್ ಹೇಳ್ತೀವಿ. ಯಾವಾಗ ಏನ್ ಕಬ್ಬಂದ್ ಹೊಡೆದು ಬಿಟ್ರು ಬದುಕಿಲ್ಲ.
ನಿಂತವ್ರು ಕುಸಿದ್ ಬಿದ್ದು ಕಲಾಸಾಗಿ ಹೋಗ್ತೀವಿ. ಅಂತ ವಿಡಿಯೋಗಳು ಇವತ್ತು ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡ್ತಾ ಇದೀವಿ. ಮನುಷ್ಯನ ಜೀವನ ನೀರಿನ ಮೇಲಿನ ಗುಳ್ಳೆಯಂತೆ. ಮಳೆ ಬರೋದು ನೋಡ್ರಿ, ಆ ಹರಿಯುವ ನೀರಿನ ಮೇಲೆ ಮಳೆ ಹನಿಗಳು ಟಪ ಟಪ ಬೀಳ್ತಿರ್ತಾವ, ಹಂಗೆ ಗುಳ್ಳೆಗಳು ಏಳ್ತಿರ್ತಾವ. ಅವು ಇಳಿದ ಎಷ್ಟು ವೇಗವಾಗಿ ಆ ಗುಳ್ಳೆಗಳು ನಿರ್ಮಾಣ ಆಗಿರ್ತಾವ ಅಷ್ಟೇ ಸ್ವಲ್ಪ ಮುಂದೆ ಸಾಗಿ ಟಬ್ ಅಂತ ಹೊಡೆದು ಹೋಗ್ತಾವ. ಹಂಗೂ ಈ ಜಗತ್ತಿನಲ್ಲಿ ನಾವು ಪರಮಾತ್ಮ ಮಳೆ ಸುರ್ಸಕತನ, ನಾವು ಗುಳ್ಳೆಯಾಗಿ ಹುಟ್ಟಕತ್ತೀವಿ, ಒಂದಿಟ್ ಸಾಗ್ತೀವಿ, ಆನಂತರ ಮುಗಿದು ಹೋಗ್ತದ ನಮ್ ಕತಿ. ಆದ್ರೆ ಯಾವಾಗ ನಮ್ ಕತಿ ಎಲ್ಲಿಗೆ ನಿಂತದ ಅನ್ನೋ ಗೊತ್ತಿಲ್ಲ. ಆದರೆ ಇಷ್ಟು ಅನಿಶ್ಚಿತವಾದ ಜೀವನದಲ್ಲಿ ಅದೆಷ್ಟು ನಿಶ್ಚಿತವಾದ ಅಹಂಕಾರ ತಂದ್ಕೊಂಡದಂದ್ರ ಸಾಗರಕ್ಕಿಂತಲೂ ದೊಡ್ಡದಾಗಿ ಕುಂತದ ಮನಸ್ಸನ್ನೇ. ನಮ್ಮೊಳಗಿನ ಅಹಂಕಾರ, ನಾನು ಎನ್ನುವ ಭಾವ, ಸ್ವಾರ್ಥತನ, ಇದು ಬಹಳ ತುಂಬ್ಕೊಂಡ್ಬಿಡ. ಸ್ನೇಹಕ್ಕೆ ಅಹಂಕಾರ ಬೇಕಾಗಿಲ್ಲ, ಸ್ವಾರ್ಥ ಬೇಕಾಗಿಲ್ಲ. ಎಲ್ಲಿ ನಿಸ್ವಾರ್ಥತೆ ಇದೆ, ಎಲ್ಲಿ ಸರಳ ಮನಸ್ಸು ಇದೆ, ಅಲ್ಲಿ ಸ್ನೇಹ ಸುಂದರವಾಗಿರ್ತದೆ. ಸ್ನೇಹಕ್ಕೆ ಅಹಂಕಾರದ ಸ್ಪರ್ಶ ಆಯ್ತು ಅಂತಂದ್ರೆ, ಸ್ವಾರ್ಥದ ಕಚ್ಚುವಿಕೆ ಆಯ್ತು ಅಂದ್ರೆ ಹಾವು ಕಡ್ದಾಗದು, ವಿಷ ಏರೇ ಬಿಡ್ತದ, ದ್ವೇಷ ಅಲ್ಲಿ ಉಂಟಾಗ್ಬಿಡ್ತದ. ದ್ವೇಷದ ವಿಷ ಅಲ್ಲಿ ಮನುಷ್ಯನ ಮನಸ್ಸಿಗೆ ಏರಿ ಬಿಡ್ತದ. ಆ ಮನಸ್ಸು ವಿಕಾರ ಆಗ್ಬಿಡ್ತದ. ವಿಕಾರ ಮನಸ್ಸಿನಿಂದ ಸ್ನೇಹ ಉಳಿಯಕ್ಕಂತೂ ಸಾಧ್ಯನೇ ಇಲ್ಲ. ಅವಾಗ ನಮ್ಮ ದೃಷ್ಟಿಕೋನನೇ ಬದಲಾಗಿ ಹೋಗ್ತದೆ. ಯಾವಾಗ ಮನಸ್ಸು ವಿಕಾರ ಆಯ್ತು ನಮ್ಮ ದೃಷ್ಟಿನೂ ಕೆಡ್ಕೋ. ಏನ್ ನೋಡಿದ್ರು ತಪ್ಪರ್ಥ ಮಾಡ್ಕೊಂತೀವಿ, ಏನ್ ಕೇಳಿದ್ರು ತಪ್ಪರ್ಥ ಮಾಡ್ಕೊಂತೀವಿ. ಅವ್ರು ಬಂದ್ ಏನೇ ಹೇಳಲೆಕ್ಕ ಬೆಲ್ಲ ಅದರಲ್ಲಿ ಬರೀ ತಪ್ಪೇ ಸಿಗಕ್ ಶುರು ಆಗ್ತಾವ. ಆದರೆ ಅದೇ ಸುಮಧುರವಾದ ಸ್ನೇಹ ಇತ್ತಂದ್ರೆ, ಅದು ಕಬ್ಬಿನತಿ ಇತ್ತಂದ್ರೆ ಅವ್ರ ಮಾತಿನಲ್ಲೂ ಸಿಹಿ ಕಾಣ್ತದ. ಅದು ಏನೇ ಇತ್ತೂ ಅವ್ರ ಮಾತಿನ ಸಿಹಿ ಕಾಣ್ತದ, ಅವ್ರ ಕೆಲಸಗಳಲ್ಲಿ ಸಿಹಿ ಕಾಣ್ತದ. ಅವ್ರ ಏನೇ ಮಾಡಿದ್ರು ನಮ್ಗ ಅದು ಸಿಹಿಯಾಗಿ ಇರ್ತದ. ಯಾಕಂದ್ರ ಕಹಿ ಎಲ್ಲ ಬಿಟ್ಟು ಬರೀ ಸಿಹಿಯನ್ನೇ ನೋಡ್ತಿರ್ತೀವಿ ಅಂತ ಮನಸ್ಥಿತಿ ನಮ್ದಾಗಿರ್ತದ. ಯಾಕಂದ್ರ ಮನಸ್ಸು ಅನ್ನೋದು ಅವಾಗ ಕಬ್ಬಿನ ಜಲ್ಲಿಯಾಗಿರ್ತದೆ. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ಅಂದ್ರೆ ಸರಿಯಾದ ಸ್ನೇಹದ ಬಂಧ ಉಂಟಾಗ್ತದೆ. ಇದು ಬರೇ ಸ್ನೇಹದ ಮಧ್ಯೆ ಅಲ್ಲ, ಕುಟುಂಬದ ಮಧ್ಯದಲ್ಲಿನ ಸಂಬಂಧಗಳಲ್ಲಿ ಕೂಡ ನಾವು ಹಿಂಗೆ ಇರ್ಬೇಕಾಗ್ತದೆ. ಪ್ರತಿಯೊಂದು ಸಂಬಂಧಕ್ಕೂ ಕೂಡ ನಮ್ಮ ಮನಸ್ಸು ಕಬ್ಬಾಗಿರ್ಬೇಕು. ಎದುರಿನವ್ರದ್ದು ಕಬ್ಬಾಯ್ತು ಅಂದ್ರೆ ಅವು ಒಳ್ಳೆ ಬಾಂಧವ್ಯ ಅಂತದ. ಎದುರಿನವ್ರದ್ದು ಹಾಗಲಕಾಯಿ ಇತ್ತಂದ್ರೆ ನಾವು ಏನು ಮಾಡಕ್ಕಾಗಲ್ಲ, ನಾವು ಮತ್ತೆ ಅವ್ರಿಗೆ ಸರಿ ಸರ್ಸಿ ನಾವು ಮುಂದೆ ಹೋಗ್ತಿರ್ತೀವಿ ಅಷ್ಟೇ. ಬಾ ತಲೆ ಕೆಡ್ಸ್ಕೊಬಾ, ಅಲ್ಲೇ ಹಾಗಲಕಾಯಿ ಕೂಡ ನಾವು ಕಬ್ಬಿನ ರಸ ಗುದ್ದಾಡ್ಕೊಂಡ್ ಕುಂತೇವ್ ಅನ್ನೋದು ಈ ಕಬ್ಬಿನ ರಸನು ಕಹಿಯಾಗಿ ಕುಂದಿರ್ತದೆ. ಯಾಕಂದ್ರೆ ಹಾಗಲಕಾಯಿ ರಸ ಅದಕ್ಕೆ ಸೇರಿ.
ಈ ವ್ಯಕ್ತಿತ್ವನು ಹಾಳಾಗಿ ಹೋಗ್ತದೆ. ಅದಕ್ಕೆ ಅಂತ ಒಂದು ಸ್ವಲ್ಪ ಬದಿಗೆ ಸರಿಸಿ ಮುಂದೆ ಸಾಗುವಂತ ಕೆಲಸ ಆಗ್ಬೇಕು. ಆಯ್ತು, ಅಲ್ಲಿ ಸಾಕಷ್ಟು ಕಬ್ಬಿನ ಜಲ್ಲೆಯ ಮನಸ್ಸಿನ ವ್ಯಕ್ತಿಗಳು ನಮ್ಗೆ ಸಿಗ್ತಾರ. ನಮ್ಮ ಮನಸ್ಸು ಮೊದಲು ಕಬ್ಬಾಗಿ ಮಾಡ್ಕೋಬೇಕು. ನಾವು ಕೂಡ ಸಿಹಿಯನ್ನೇ ಸೂಸುವಂತ ಮನೋಭಾವ ನಮ್ಮಲ್ಲಿ ನಿರ್ಮಿಸಿಕೊಳ್ಬೇಕು. ನಿರ್ಮಿಸಿಕೊಂಡೆವು, ಜಗತ್ತು ನಮ್ಮ ಮನದ ಪ್ರತಿಬಿಂಬ, ಅದು ಮನಸ್ಸಿನ ಕನ್ನಡಿ, ಅದು ನಮ್ಗೆ ಅದೇ ಕಾಣಕ್ ಶುರುವಾತು. ಅಲ್ಲಲ್ಲಿ ಸ್ವಲ್ಪ ಹಾಗಲಕಾಯಿ ಸಿಗ್ತಾವಿಲ್ಲ ಅಂತಲ್ಲ, ಅವಾಗ ಔಷಧಿ ಬೇಕಾಗ್ತದ. ಯಾಕಂದ್ರೆ ಶುಗರ್ ಹೆಚ್ಚಿಗಾದ್ರೆ ಹಾಗಲಕಾಯಿನೇ ಬೇಕು. ಹೆಂಗ ಸಿಹಿ ಹೆಚ್ಚಾಯ್ತು ಮನುಷ್ಯನಿಗೆ ಶುಗರ್ ಆಗ್ತದ ಅಂತಂದ್ರ ಮಧುಮೇಹಕ್ಕೆ ಹಾಗಲಕಾಯಿ ಹೆಂಗ ಮದ್ದು, ಹಂಗ ಅತಿ ಸಿಹಿ ಮನಸ್ಸಿಗೂ ಕೂಡ ಅಲ್ಲಲ್ಲಿ ಕೆಲವೊಬ್ರು ಹಾಗಲಕಾಯಿಯನ್ನು ಸಿಗ್ತಾರ ಔಷಧಿಯಾಗಿ. ಅಂದ್ರೆ ನಮ್ಮನ್ನು ಎಚ್ಚರ ಮಾಡಕ್ ಬಹಳ ಮೈಮರೆತು ಎಲ್ಲರಿಗೂ ನಂಬ್ಕೊಂತ ಹೋಗ್ಬೇಡ್ರಪ್ಪ, ಮೋಸ ಮಾಡೋದು ನಮ್ಮಂತವ್ರು ಇರ್ತೀವಿ, ನೀವು ಸ್ವಲ್ಪ ಎಚ್ಚರದಿಂದ ವ್ಯವಹಾರ ಮಾಡ್ರಿ ಅಂತೇಳಿ ತಿಳಿಸಿರುವಂತ ಮಹಾನ್ ಪುರುಷ ಅವ್ರು ಹಾಗಲಕಾಯಿ ಮನಸ್ಸಿನವ್ರು. ಅವರಿಂದ ನಮ್ಮ ಮಧುಮೇಹ ಕಡಿಮೆ ಆಗ್ತದೆ. ನಮ್ಮೊಳಗಿನ ಅಹಂಕಾರ, ನಮ್ಮೊಳಗಿನ ಮೈಮರೆವು ಏನಿರ್ತದಲ್ಲ ಅದು ಕಡಿಮೆ ಆಗ್ತದ. ನಾವು ಜಾಗೃತರಾಗಿರ್ತೀವಿ, ಎಚ್ಚರವಾಗಿರ್ತೀವಿ. ಅದರಿಂದ ನಮ್ಮ ಮನಸ್ಸು, ಬದುಕು ಎಲ್ಲವೂ ಸುಂದರವಾಗಿರ್ತದೆ. ನಮ್ಮ ಕಬ್ಬು ಸಿಹಿಯಾಗೆ ನಮ್ಮ ಮನದಲ್ಲಿ ಉಳ್ಕೊತದ. ಧನ್ಯವಾದಗಳು.